And ನಂದು ಫುಲ್ಲು ತರ್ಟಿ ಏಕರ್ಸ್ ಹೋಯ್ತು ಸರ್. ಅಲ್ಲಿ ಮುಂದೆ ಎಲ್ಲ ಕೊಳ್ಕೊಂಡು ಹೋಗಿದೆ. So ಎಲ್ಲ seventy eight year old plants, robust, and my lake is filled up with soil.
Sir, ಎಲ್ಲೂ ಡ್ರೈನೇಜ್ ಇಲ್ಲ, ಒಂದ್ ಕಡೆನೂ ಡ್ರೈನೇಜ್ ಮಾಡಿಲ್ಲ, ಒಂದ್ ಕಡೆ ರಿಟೈನಿಂಗ್ ವಾಲ್ ಮಾಡಿ ರಸ್ತೆ ಮಾಡಿ ಸುಮ್ಮನೆ ಜನಗಳಿಗೆ ನಾವು ಮಾಡಿದೀವಿ ಅನ್ನೋದು ತೋರ್ಸಕ್ಕೆ ರಸ್ತೆ ಮಾಡಿದ್ರೆ ಮಾಡಿದಾರೆ ಬಿಟ್ರೆ
ಆಮೇಲೆ ಮರ ಕಡಿದು ಬಿಟ್ಟು.
Rectify ಮಾಡ್ಬೋದು sir, at least now they can rectify.
ಎಲ್ಲೂ ಕೂಡ Retaining wall ಇಲ್ಲ, ಎಲ್ಲೂ ಕೂಡ ಡ್ರೈನೇಜ್ ಇಲ್ಲ.
ಸರಿ, ನಾನು ಅವರ ಸೆಕ್ರೆಟರಿಗೆ ಮಾತಾಡ್ತೇನೆ ಬಿಡಿ. ಈ ನೀವು ಹೇಳಿದ್ದ ಡಿಫೆಕ್ಟ್ ಅನ್ನ ನಾನು ಅವ್ರಿಗೆ ಪಾಯಿಂಟ್ ಔಟ್ ಮಾಡ್ತೇನೆ.
ಎಲ್ಲ ಸರ್, ಈಗ ನೀವು ಬಂದ್ರಲ್ಲ ಸರ್, ಒಂದ್ ಕಡೆ ಡ್ರೈನೇಜ್ ಇದೆ ಸರ್ ನೋಡಿ, ಒಂದ್ ಕಡೆನೂ ಡ್ರೈನೇಜ್ ಇಲ್ಲ.
ಅವ್ರು ಇಲ್ಲ, ಈಗ ಹೋಗೋ ಹೋಗಿ ನಾವು ಅಬ್ಸರ್ವ್ ಮಾಡ್ತೀನಿ, ಇಷ್ಟೊತ್ತು ಅಬ್ಸರ್ವ್ ಮಾಡಿ.
ಮಲೆನಾಡಲ್ಲೇ ಇಷ್ಟು ಮಳೆ ಬಂದಿದ್ ನೀರು ಎಲ್ಲರೂ ಒಂದ್ ಕಡೆ ಹೋಗ್ಲೇಬೇಕಲ್ಲ sir.
Sir, and this rain is nothing, sir, because we get up to two hundred fifty inches rain.
ಇಲ್ಲ, ಕಾಫಿ ಆಲ್ರೆಡಿ ಸಿಕ್ಸ್ಟಿ ಪರ್ಸೆಂಟ್ ಗೊತ್ತಾಯ್ತಲ್ಲ, sixty percent sir already coffee drop ಆಗಿ ಹೋಗಿದೆ ಸರ್. ಕಾಫಿ, ಏಲಕ್ಕಿ, ಮೆಣಸು ಎಲ್ಲವೂ ಸರ್ವನಾಶ ಆಗಿದೆ ಇಡೀ ಗದ್ದೆಯಲ್ಲಿ ಸರ್. ಆಕ್ಚುಲಿ ಗದ್ದೆ ಎಲ್ಲ ನೀರ್ ನಿಂತು ಸರ್, ಎಲ್ಲ ಕೊಳ್ತೋಗೋ ಪರಿಸ್ಥಿತಿ, ಶುಂಠಿ ಹೋಗಿದೆ, ಎಲ್ಲವೂ ಹೋಗಿದೆ ಸರ್. ನಮ್ಮ ರೈತರ ಕಷ್ಟಕ್ಕೆ ನಿಮ್ ಸರ್ಕಾರ ಧಾವಿಸಬೇಕು ಸರ್ ಪ್ಲೀಸ್. ತುಂಬಾ ಅಂದ್ರೆ ತುಂಬಾ ಡ್ಯಾಮೇಜ್ ಆಗಿದೆ. Thank you sir. ಸಿಗುವ.